ಒಬ್ಬ ಅಪ್ಪ ಮಗನ ಕತೆ ಇದು. ಇದು ನಮ್ಮೆಲ್ಲರಿಗೂ ಕೂಡ ಬಹಳ ಹತ್ತಿರವಾದ ಕತೆ. ನಮಗೂ ಈ ರೀತಿ ಖಂಡಿತ ಭಾಸವಾಗೇ ಇರತ್ತೆ. ಚೆನ್ನಾಗಿದೆ ಕತೆ ಕೇಳಿ. ಅಪ್ಪ ಸಿಕ್ಕಾಪಟ್ಟೆ ಶಿಸ್ತಿನ ಸಿಪಾಯಿ ಆಗಿರ್ತಾರೆ. ಅದು ಮಗನಿಗೆ ತುಂಬಾ ಕಿರಿಕಿರಿ ಉಂಟಾಗ್ತಿರತ್ತೆ. ಏನು ಇದನ್ ಮಾಡ್ಬೇಡ, ಅದನ್ ಮಾಡ್ಬೇಡ, ಹಾಗ್ ಹೋಗು ಹೀಗ್ ಹೋಗು ಅಂತ ರೂಲ್ಸ್ ರಾಮಯ್ಯನ್ ತರ ಆಡ್ತಿರ್ತಾರೆ ನಮ್ಮಪ್ಪ. ಒಂಥರ ಹಿಟ್ಲರು ಅಂತ ಒಳಗೊಳಗೆ ಮಗನ್ಗೆ ಬೇಸರ ಅಪ್ಪನ್ ಕಂಡ್ರೆ. ಅಪ್ಪ ಯಾವ ರೀತಿ ಶಿಸ್ತನ್ನ ಪಾಲ್ಸು ಅಂತ ಹೇಳ್ತಿರ್ತಾರೆ ಅಂದ್ರೆ, ಮನೆ ಒಳಗ್ ಬರುವಾಗ ಗೇಟ್ ಹಾಕೊಂಡ್ ಬರ್ಬೇಕು, ಚಪ್ಲಿನ್ ಹೇಗಂದ್ರೆ ಹಾಗೆ ಬಿಟ್ಟು ಬರಬಾರ್ದು, ಗಾಡಿ ಪಾರ್ಕ್ ಮಾಡುವಾಗ ಸರಿಯಾಗಿ ಪಾರ್ಕ್ ಮಾಡಬೇಕು, ಸಿಗ್ನಲ್ ಜಂಪ್ ಮಾಡಬಾರ್ದು, ನಲ್ಲಿ ಸರಿಯಾಗಿ ತಿರುಗಿಸಿ ಕ್ಲೋಸ್ ಮಾಡಿ ಬರಬೇಕು, ಈ ರೀತಿಯ ರೂಲ್ಸ್ಗಳನ್ನ ಹೇಳ್ತಿರ್ತಾರೆ. ಸುಖ ಸುಮ್ಮನೆ ಎಲೆಕ್ಟ್ರಿಸಿಟಿ ವೇಸ್ಟ್ ಮಾಡಬಾರ್ದು, ನ್ಯಾಷನಲ್ ವೇಸ್ಟ್ ಅದು ಅಂತ ಪದೇ ಪದೇ ಹೇಳ್ತಿರ್ತಾರೆ. ಇದು ಯಾಕೋ ಮಗನ್ಗೆ ತುಂಬಾನೇ ಒಂಥರ ಇರಿಟೇಷನ್ ಜಾಸ್ತಿ ಇರತ್ತೆ. ಅವ್ನು ಯಾವಾಗೂ ಅನ್ಕೊಳ್ತಿರ್ತಾನೆ ಸ್ಕೂಲ್ ಡೇಸಿಂದಾನೆ, ನಾನು ಡಿಗ್ರಿ ಮುಗ್ದಿದ ತಕ್ಷಣನೇ ದೂರ ಹೋಗ್ಬಿಡ್ಬೇಕು, ನಮ್ಮಪ್ಪನ ಸಹವಾಸ ಸಾಕು, ಅವ್ರ ಮುಂದೆ ಕೂತ್ ಊಟ ಮಾಡೋಕ್ಕೂ ನಂಗೆ ಇರಿಟೇಟ್ ಆಗುತ್ತೆ, ಕೈ ತುಂಬ ಮಾಡ್ಕೊಂಡ್ಬಿಡ್ಬೇಡ ಗಲೀಜನ್ನ, ತುದಿ ಮಾತ್ರ ತೊಗೊಂಡು ತಿನ್ಬೇಕು, ಸ್ವಲ್ಪ ಶಿಸ್ತು ಪಾಲ್ಸು ಪಾಲ್ಸು ಅಂತ ಕೇಳಿ ಕೇಳಿ ಕಿವಿ ತೂತಾಗೋಗಿದೆ ಅಂತ ಮನ್ಸಲ್ಲೇ ಬೈಕೋತಿರ್ತಾನೆ. ಡಿಗ್ರಿ ಮುಗಿಯತ್ತೆ, ಅವನ ಕೆಲ್ಸಕ್ಕೆ ಇಂಟರ್ವ್ಯೂಗೋಸ್ಕರ ಕಾಲ್ ಫಾರ್ ಮಾಡಿರ್ತಾರೆ ಒಂದು ದೊಡ್ಡ ಪ್ರತಿಷ್ಠಿತ ಕಂಪನಿಯವರು. ಹೊರಡುವಾಗ ಅವತ್ತೂ ಅಪ್ಪ ಹೇಳ್ತಾರೆ, ನೋಡು ಸ್ವಲ್ಪ ಗಂಭೀರವಾಗಿರು, ಅಲ್ಲಿ ಮಕ್ಕಳ ಆಟದ ಥರ ಆಡಬೇಡ ಅಂತ ಹೇಳ್ತಾರೆ. ಆಚೆ ಹೋಗುವಾಗ ಅಪ್ಪನ ಮುಖಾನೂ ನೋಡಲ್ಲ, ಈ ಕೆಲಸ ಸಿಗ್ಲಿ, ನಿನ್ನಿಂದ ಎಷ್ಟು ಬೇಗ ಆಚೆ ಹೋಗ್ತೀನಿ ನೋಡ್ತಿರೋ ಅನ್ಕೊಂಡು ಹೋಗ್ತಾನೆ. ಆ ಕಂಪ್ನಿ ಒಳಗೆ ಹೋಗುವಾಗ ಒಂದು ಚಿಕ್ಕ ಗೇಟ್ ಇರತ್ತೆ. ಗೇಟ್ ಯಾರೋ ಕ್ಲೋಸೇ ಮಾಡಿರಲ್ಲ. ಅಲ್ಲಿ ಅಪ್ಪನ ಮಾತು ನೆನಪಾಗತ್ತೆ, ಗೇಟ್ ಕ್ಲೋಸ್ ಮಾಡ್ಕೊಂಡು ಹೋಗ್ತಾನೆ. ಒಳಗೆ ಹೋಗ್ತಾನೆ. ಆ ಚಪ್ಪಲಿ ಕೂಡ ಅದ್ರ ಒಳಗಡೆ ಕೆಲಸ ಮಾಡ್ತಿದ್ದೋರೋ ಏನೋ ಅಸ್ತವ್ಯಸ್ತವಾಗಿ ಬಿಟ್ಟಿರ್ತಾರೆ. ಯಾರಪ್ಪ ಇದು ಅನ್ಕೊಂಡು ಇವನೇ ಆ ಚಪ್ಪಲಿನ ಕಾಲಲ್ಲಿ ಸರಿಯಾಗಿ ಇಟ್ಬಿಟ್ಟು ಒಳಗೆ ಹೋಗ್ತಾನೆ. ಯಾರೋ ಆಗ್ಲೇ ಫ್ಯಾನ್ ಆನ್ ಮಾಡ್ಬಿಟ್ಟಿರ್ತಾರೆ. ಯಾರೂ ಇಲ್ವಲ್ಲ, ಯಾಕೆ ಸುಮ್ ಸುಮ್ಮನೆ ಈ ಒಂದು ಕೊಠಡಿಲಿ ಫ್ಯಾನ್ ಓಡ್ತಾ ಇದೆ ಅಂತ ಫ್ಯಾನ್ ಆಫ್ ಮಾಡ್ತಾನೆ. ಇನ್ನು ನಲ್ಲಿ ಯಾರೋ ಓಪನ್ ಮಾಡ್ಬಿಟ್ಬಿಟ್ಟಿರ್ತಾರೆ, ಕ್ಲೋಸೇ ಮಾಡಿರಲ್ಲ ಸರಿಗೆ, ಅದನ್ನ ಕೂಡ ಇವನೇ ಕ್ಲೋಸ್ ಮಾಡ್ತಾನೆ. ಅಪ್ಪನ ಮಾತು ನೆನಪಾಗಿ ಹೋಗಿ ಕೂತ್ಕೋತಾನೆ ಚೇರ್ನಲ್ಲಿ. ಯಾರೋ ಒಬ್ರು ಬರ್ತಾರೆ, ಎದ್ದು ನಿಂತು ಸರ್ ಗುಡ್ ಮಾರ್ನಿಂಗ್ ಸರ್ ಅಂತ ಹೇಳ್ತಾನೆ. ತಗೊಳ್ಳಿ ಅಪಾಯಿಂಟ್ಮೆಂಟ್ ಆರ್ಡರ್ ಅಂತ ಕೈ ಕೊಡ್ತಾರೆ. ಇವನಿಗೆ ಆಶ್ಚರ್ಯ ಆಗುತ್ತೆ, ಸರ್ ನಾನು ಇನ್ನೂ ಇಂಟರ್ವ್ಯೂನೇ ಮಾಡಿಲ್ಲ ಸರ್, ಯಾಕೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡ್ತಿದ್ದೀರಾ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ನಾನು ಈ ಸಂಸ್ಥೆಯ ಮ್ಯಾನೇಜರ್ಪ, ನಿನ್ನ ಒಂದು ಚಲನವಲನ ಎಲ್ಲವನ್ನ ನಾವು ಪಕ್ಕದ ರೂಮ್ನಲ್ಲಿ ಕೂತ್ಕೊಂಡು ಸಿ ಸಿ ಕ್ಯಾಮ್ರಲ್ಲಿ ನೋಡ್ತಾ ಇದ್ವಿ, ಅಬ್ಸರ್ವ್ ಮಾಡಿದ್ವಿ, ನಮಗೆ ನಿನ್ನ ಕ್ಯಾರೆಕ್ಟರ್ ಬಹಳ ಇಷ್ಟ ಆಯ್ತು. ನೋಡು, ಈಗಿನ ಕಾಲದಲ್ಲಿ ಮಕ್ಕಳೆಲ್ಲರೂ ಕೂಡ ಡಿಗ್ರಿ ಓದ್ತಾರೆ, ಚೆನ್ನಾಗೇ ಮಾರ್ಕ್ಸ್ ತಗೊಳ್ತಾರೆ, ಆಲ್ಮೋಸ್ಟ್ ಎಲ್ಲರೂ ಬ್ರಿಲಿಯನ್ಸೇ. ಆದ್ರೆ ಬಹಳಷ್ಟು ಜನರಿಗೆ ಸಾಮಾಜಿಕ ಕಾಳಜಿ ಅನ್ನೋದೇ ಇರೋದಿಲ್ಲ, ಶಿಸ್ತು ಅನ್ನೋದೇ ಇರೋದಿಲ್ಲ. ನಿಮ್ಮ ಮನೇಲಿ ನಿನಗೆ ತುಂಬಾ ಒಳ್ಳೆ ಶಿಸ್ತಿನ ಪಾಠ ಕಲಿಸಿ ಕಳಿಸ್ಕೊಟ್ಟಿದ್ದಾರೆ ಅನ್ಸುತ್ತೆ, ಹಾಗಾಗಿ ನೀನು ತುಂಬಾ ಇಷ್ಟ ಆದೆ ನಮ್ಗೆ, ತಗೋ ಅಪಾಯಿಂಟ್ಮೆಂಟ್ ಆರ್ಡರ್ ಅಂತ ಕೊಟ್ಟು ಬಹಳ ಒಂದು ಒಳ್ಳೆ ಸ್ಯಾಲ್ರಿ ಕೂಡ ಕೋಟ್ ಮಾಡಿರ್ತಾರೆ.
ಅವನ ಕಣ್ತುಂಬ ನೀರು ಬಂದು ಅಳೋದಕ್ಕೆ ಪ್ರಾರಂಭ ಮಾಡ್ಬಿಡ್ತಾನೆ. ಯಾಕೆ ಅಂತ ಕೇಳಿದಾಗ, ಇಲ್ಲ ಸರ್, ನಮ್ಮ ಅಪ್ಪನ್ ನೋಡ್ಬೇಕು ಅಂತ ಹೇಳಿ ಓಡೋಡಿ ಮನೆಗೆ ಬಂದು ಅಪ್ಪನ್ನ ಬಾಚಿ ತಬ್ಬಿ ಹತ್ಬಿಡ್ತಾನಂತೆ. ಅಪ್ಪ ಏನಾಯ್ತೋ ಯಾಕೋ ಅಂತ ಕೇಳಿದಾಗ, ಏನಿಲ್ಲಪ್ಪ, ಚಿಕ್ಕ ವಯಸ್ಸಿಂದ ನಾನು ಅನ್ಕೊಳ್ತಿದ್ದೆ ನಮ್ಮಪ್ಪ ಯಾವಾಗೂ ರೂಲ್ಸು ರೂಲ್ಸು ಶಿಸ್ತು ಶಿಸ್ತು ಅಂತ ಹೇಳಿ ಎಷ್ಟು ತಲೆ ತಿಂತಾರೆ ಅಂತ. ಆದ್ರೆ ನಾನು ಎಷ್ಟು ತಪ್ಪು ಅಂತ ನನ್ಗೆ ಇವತ್ತು ಗೊತ್ತಾಯ್ತಪ್ಪ. ನೀನು ಕಲಿಸಿದ ಆ ಶಿಸ್ತಿನ ಪಾಠವೇ ಇವತ್ತು ಒಳ್ಳೆ ಪ್ರತಿಷ್ಠಿತ ಕಂಪ್ನಿಲಿ ಕೆಲಸ ಸಿಗೋ ಹಾಗಾಯ್ತಪ್ಪ ಅಂತ ಹೇಳದ್ನಂತೆ. ಸ್ನೇಹಿತರೆ, ನಾವು ಕೂಡ ಬಹಳಷ್ಟು ಜನ ಅನ್ಕೊಳ್ತಿರ್ತೀವಿ ಚಿಕ್ಕಂದಿನಲ್ಲಿ ಅಪ್ಪ ಅಮ್ಮ ಏನಾದರೂ ಹಾಗೆ ಮಾಡಬೇಡ, ಹೀಗೆ ಮಾಡಬೇಡ, ಓದೋದ್ರ ಕಡೆ ಕಾನ್ಸಂಟ್ರೇಟ್ ಮಾಡು, ಸ್ವಲ್ಪ ಶಿಸ್ತಿನಿಂದ ಇರು, ಗಂಭೀರವಾಗಿರು ಅಂತೆಲ್ಲ ಪದೇ ಪದೇ ಹೇಳುವಾಗ ಮನಸ್ಸಿಗೆ ಕಿರಿಕಿರಿ ಆಗತ್ತೆ. ಆದರೆ ಅದರ ಹಿಂದಿನ ಅರ್ಥ ಬಹಳ ದೊಡ್ಡದಿರತ್ತೆ. ನಾವು ವಯಸ್ಕರಾದ್ಮೇಲೇನೆ, ನಮಗೂ ಮಕ್ಕಳಾದ್ಮೇಲೇನೆ ನಮಗೆ ಗೊತ್ತಾಗೋದು ಯಾಕೆ ನಮ್ಮಪ್ಪ ಅಮ್ಮ ಹಾಗೆ ವರ್ತಿಸ್ತಿದ್ರು ಅಂತ. ತಂದೆ ತಾಯಿಯರ ಮಾತು ಬಹಳನೇ ಅತ್ಯಮೂಲ್ಯ. ಯಾವತ್ತೂ ಕಡೆಗಣಿಸದಿರಿ. ಅವ್ರ ಮಾತು ಕಿರಿಕಿರಿ ಅಂತ ಯಾವತ್ತೂ ಅನ್ಕೊಳ್ಬೇಡಿ. ನಿಮ್ಮ ಒಳ್ಳೇದಕ್ಕೆ ಅವ್ರು ಹೇಳೋದು.